ಇನ್ನೇನು ಕೆಲ ದಿನಗಳಲ್ಲಿ shivamogga airport ಉದ್ಘಾಟನೆಗೊಳ್ಳಲಿದೆ. ಆ ಹಿನ್ನೆಲೆಯಲ್ಲಿ shivamogga ಏರ್ಪೋರ್ಟ್ನ ಕಾಮಗಾರಿ ನಡೀತಾ ಇತ್ತು. shivamogga airport ಹೇಗಿದೆ ಅಂತ ನೋಡೋದಕ್ಕೆ ಸಾಕಷ್ಟು ಕಡೆಯಿಂದ ಜನರು ಬರ್ತಾ ಇದ್ರು. shivamogga ಏರ್ಪೋರ್ಟ್ನ ರನ್ವೇ ಹೇಗಿದೆ, ಅಲ್ಲಿನ PTB ಕಟ್ಟಡ, ಒಟ್ಟಾರೆ shivamogga ಏರ್ಪೋರ್ಟ್ನ ಒಳಗಡೆ ಏನಿದೆ ಅನ್ನೋ ಒಂದು ಕುತೂಹಲದಿಂದಾಗಿ ಸಾಕಷ್ಟು ಸಾರ್ವಜನಿಕರು shivamogga ಏರ್ಪೋರ್ಟ್ನ ಕಡೆ ಆಗಮಿಸ್ತಾ ಇದ್ರು. ಆದರೆ ಭದ್ರತಾ ದೃಷ್ಟಿಯಿಂದ shivamogga ಏರ್ಪೋರ್ಟ್ನ ಒಳಗೆ ಸಾರ್ವಜನಿಕರ ಪ್ರವೇಶಕ್ಕೆ ನಿಷೇಧವನ್ನು ವಿಧಿಸಲಾಗಿದೆ. ಜಿಲ್ಲಾಧಿಕಾರಿಗಳು ಈ ಕುರಿತಾಗಿ ಆದೇಶವನ್ನು ಹೊರಡಿಸಿದ್ದು, ಸಾರ್ವಜನಿಕರಿಗೆ ಏರ್ಪೋರ್ಟ್ನ ಒಳಗೆ ಪ್ರವೇಶವಿಲ್ಲ ಅಂತೇಳಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಬೋರ್ಡನ್ನು ಸಹ ಹಾಕಿದ್ದಾರೆ. ಸಾರ್ವಜನಿಕರಿಗೆ ಈ ಗೇಟ್ನಿಂದ ಒಳಗಡೆ ಏನಿದೆಯಲ್ಲ ಏರ್ಪೋರ್ಟ್ನ ಒಂದು ಆವರಣ, ಆ ಆವರಣದೊಳಗೆ ಪ್ರವೇಶವಿಲ್ಲ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸಹ ಆಗಮಿಸ್ತಾ ಇದ್ದಾರೆ. ಏರ್ಪೋರ್ಟ್ ಹೇಗಿದೆ ಅಂತ ನೋಡೋಣ, ಒಳಗಡೆ ಏನೇನಿದೆ, ಯಾವ ರೀತಿ ಕಾಮಗಾರಿ ಆಗ್ತಾ ಇದೆ ಅಂತ ನೋಡೋಣ ಅಂಥೇಳಿ ಕಣ್ತುಂಬಿಕೊಳ್ಳಲು ಸಾರ್ವಜನಿಕರು ದೂರ ದೂರದಿಂದ ಬರ್ತಾ ಇದ್ದಾರೆ. ಆದರೆ ಜಿಲ್ಲಾಧಿಕಾರಿಗಳು ಇದಕ್ಕೆ ನಿಷೇಧ ಹೇರೋದ್ರಿಂದ, ಒಳಗಡೆ ಸಾರ್ವಜನಿಕರ ಪ್ರವೇಶಕ್ಕೆ ನಿಷೇಧ ಇರೋದ್ರಿಂದ ಅವರೆಲ್ಲ ಇಲ್ಲೇ ಗೇಟಲ್ಲೇ ತಡೆ ಹಿಡಿದು ನಿಲ್ಲಿಸಲಾಗ್ತಾ ಇದೆ. ಅದು ಸೆಕ್ಯೂರಿಟಿಗೆ ಇಲ್ಲಿ ಪೊಲೀಸನ್ನ ಸಹ ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಸಾರ್ವಜನಿಕರಿಗೆ ಈ ಗೇಟಿಂದ ಒಳಗಡೆ ಪ್ರವೇಶವಿಲ್ಲ. ಇಲ್ಲಿಂದನೇ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಅದೊಂದು ಏನು PTB ಕಟ್ಟಡ ಇದೆಯಲ್ಲ, ಶಿವಮೊಗ್ಗ ಏರ್ಪೋರ್ಟ್ನ ಕಟ್ಟಡ, ಸುಮಾರು ಇಲ್ಲಿಂದ ಈ ಗೇಟ್ನಿಂದ ನೀವೇ ನೋಡ್ತಾ ಇದ್ದೀರಿ ಈ ಗೇಟು, ಈ ಗೇಟ್ನಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಆ ಒಂದು PTB ಕಟ್ಟಡ ಇದೆ. ಅದು shivamogga airport ಅಂದ್ಕೂಡಲೇ ಎಲ್ಲರಿಗೂ ತಕ್ಷಣಕ್ಕೆ ನೆನಪಿಗೆ ಬರುವಂತಹ ಕಟ್ಟಡ ಅದು. ಅದನ್ನು ನೋಡೋಣ, ಅದ್ರ ಒಳಗಡೆ ಏನೇನು ವಿಶೇಷತೆ ಇದೆ ಅಂತ ನೋಡೋಣ, ನಮ್ಮ shivamogga ಏರ್ಪೋರ್ಟ್ನ ರನ್ವೇ ಹೇಗಿದೆ ನೋಡೋಣ. ಸುಮಾರು 3.5 ಕಿಲೋಮೀಟರ್ನ ರನ್ವೇ ಇದು. ರಾಜ್ಯದಲ್ಲಿಯೇ ಎರಡನೇ ಅತಿ ಉದ್ದದ ರನ್ವೇ. ಬೆಂಗಳೂರೇನಿದೆಯಲ್ಲ ಏರ್ಪೋರ್ಟ್, ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್, ಅದನ್ನು ಹೊರತುಪಡಿಸಿದರೆ ಎರಡನೇ ಅತಿ ಉದ್ದ ರನ್ವೇ ಅಂತ ಹೆಗ್ಗಳಿಕೆ ಕೂಡ ನಮ್ಮ shivamogga ಏರ್ಪೋರ್ಟ್ನ ರನ್ವೇ ಆಗಿದೆ. ಅವೆಲ್ಲವನ್ನ ಕಣ್ತುಂಬಿಕೊಳ್ಳೋಣ ಅಂತ ಬರ್ತಿರುವಂತಹ ಸಾರ್ವಜನಿಕರಿಗೆ ಇಲ್ಲಿ ನಿರಾಸೆ ಆಗ್ತಾ ಇದೆ. ಯಾಕೆಂದರೆ ಇನ್ನೇನು ಕೆಲ ದಿನಗಳಲ್ಲಿ ಫೆಬ್ರವರಿ 27ಕ್ಕೆ ದೇಶದ ಪ್ರಧಾನಿಯೇ ಬಂದು ಈ ಒಂದು shivamogga ಏರ್ಪೋರ್ಟ್ನ ಉದ್ಘಾಟನೆ ಮಾಡ್ತಾರೆ. ಆ ಕಾರಣಕ್ಕಾಗಿ ಭದ್ರತಾ ದೃಷ್ಟಿಯಿಂದ ಎಲ್ಲ ಕಾಮಗಾರಿಗಳು ನಡೀತಾ ಇದ್ದಾವೆ. ಹಾಗಾಗಿ ಭದ್ರತಾ ದೃಷ್ಟಿಯಿಂದಾಗಿ ಸಾರ್ವಜನಿಕರ ಪ್ರವೇಶಕ್ಕೆ ಇಲ್ಲಿ ಜಿಲ್ಲಾಧಿಕಾರಿಗಳು, shivamogga ಜಿಲ್ಲಾಧಿಕಾರಿಯಾದಂತಹ ಡಾಕ್ಟರ್ ಸಿ ಸೆಲ್ವಮಣಿಯವರು ನಿಷೇಧವನ್ನು ಇಲ್ಲಿ ವಿಧಿಸಿದ್ದಾರೆ. ನಮ್ಮ ಈ ಒಂದು shivamogga ಏರ್ಪೋರ್ಟ್ನ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಂತಹ ಸಾರ್ವಜನಿಕರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಈ ಒಂದು ನಿಷೇಧದ ಕುರಿತಾಗಿ, ಸಾರ್ವಜನಿಕ ಪ್ರವೇಶಕ್ಕೆ ನಿರ್ಬಂಧ ಹೇರಿದ್ರ ಕುರಿತಾಗಿ ಏನು ಹೇಳ್ತಾರೆ, ಬನ್ನಿ ಅವ್ರ ಹತ್ರನೇ ಮಾತಾಡ್ಸೋಣ.
ನಮ್ಮ ಹೆಸರು ರಂಗನಾಥ್ ಅಂತ. ನಾವು ಆರ್ನಹಳ್ಳಿಯಿಂದ ಬಂದಿದ್ದೀವಿ. ಏರ್ಪೋರ್ಟ್ನು ನೋಡೋಣ ಅಂತಂದು ಬಂದಿದ್ದೀವಿ. ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ದೀವಿ. ಇಲ್ಲಿ ಒಳಗೆ ಬಿಡ್ತಾಯಿಲ್ಲ ನಮಗೆ.
ಎಲ್ಲಿಂದ ಬಂದಿದ್ದೀರಿ?
ಆರ್ನಹಳ್ಳಿಯಿಂದ ಬಂದಿದ್ದೀವಿ.
ಇದಕ್ಕೂ ಮುಂಚೆ ಯಾರಾದರೂ ಬಂದು ನೋಡ್ಕೊಂಡು ಹೋಗಿದ್ರೆ ನಿಮ್ಮ ಕಡೆ?
ನಮ್ಮ ಕಡೆಯವ್ರು ಯಾರೂ ಬಂದಿದ್ದಿಲ್ಲ. ನಾವು Facebook ಲ್ಲಿ ವ್ಯಾಟ್ಸಪ್ಪಲ್ಲಿ ನೋಡಿ ಇದು ನೋಡೋಣ ಅಂತ ಬಂದಿದ್ವಿ. ಇಲ್ಲಿ ಒಳಗೆ ಬಿಡ್ತಾಯಿಲ್ಲ ನಮಗೆ.
ಏನು ಅನ್ನಿಸ್ತಾ ಇದೆ ಬಿಡ್ತಾ ಇರೋದ್ರ ಕುರಿತಾಗಿ?
ಭಾಳ ಬೇಜಾರಾಗ್ತಿದೆ. ಒಂದು ಸಲ ನೋಡಬೇಕು ಅನ್ನೋ ಆಸೆ ಇತ್ತು, ಒಳಗೆ ಬಿಡ್ತಾಯಿಲ್ಲ. ತುಂಬ ಬೇಜಾರಾಗ್ತಿದೆ.
ಓಕೆ, ಇಲ್ಲಿ ನಮ್ಮ ಜೊತೆ ಪುಟ್ಟ ಮಕ್ಕಳು ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಹೇಗೆ ಅನಿಸ್ತಾ ಇದೆ ಪುಟ್ಟ, ಒಳಗಡೆ ಬಿಡ್ತಾ ಇಲ್ಲ ನಿಮಗೆ?
ಬೇಜಾರು ಅನ್ನಿಸ್ತಾ ಇದೆ.
ಒಳಗಡೆ ನೋಡಿದ್ಯಾ ಮೊಬೈಲಲ್ಲೆಲ್ಲ?
ನೋಡಿಲ್ಲ.
ಏರ್ಪೋರ್ಟ್ ನೋಡಿದ್ಯಾ ಇದಕ್ಕಿಂತ ಮುಂಚೆ?
ನೋಡಿಲ್ಲ.
ನೋಡಿಲ್ಲ. ಒಳಗಡೆ ನೋಡ್ಬೇಕು ಅಂತ ಆಸೆ ಇದೆ.
ಹ್ಞೂ.
ಓಕೆ, ಮತ್ತೊಬ್ಬರು ನಮ್ಮ ಜೊತೆ ಇದ್ದಾರೆ ಸಾರ್ವಜನಿಕರು ಮಾತಾಡೋದಕ್ಕೆ ಈ ಕುರಿತಾಗಿ. ಅವ್ರೇನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರಿ, ಒಳಗಡೆ ಬಿಡ್ತಾ ಇಲ್ಲ, ಇದ್ರ ಬಗ್ಗೆ ಏನು?
ಅಲ್ಲ, ಒಳಗಡೆ ಬಿಡ್ತಿಲ್ಲ. ತುಂಬ ಜನ ಬಂದು ಬಂದು ಹೋಗ್ತಾರೆ. ನಾನು ನೋಡಿ ನಿನ್ನೆ ಮೊನ್ನೆ ನೋಡ್ತಿದ್ದೀನಿ, ಅದು ಜನಗಳು ಬಿಡ್ತಿಲ್ಲ, ತುಂಬ ಜನ ಬೇಜಾರಾಗ್ತಾರೆ. ನಾನು ನೋಡ್ತಿರೋ ಮಕ್ಕಳ ಬಿಡ್ಬೇಕು, ನೋಡೋಕೆ ಬಿಡಬೇಕು ಜನಗಳಿಗೆ. ಈಗ ಶಿವಮೊಗ್ಗದಲ್ಲಿ ಇಂಥ ದೊಡ್ಡ ಏರ್ಪೋರ್ಟ್ ಮಾಡಿದ್ದಾರೆ ಅಂದರೆ ಇದು ಕರ್ನಾಟಕ ಇತಿಹಾಸ. ಇದು ಎರಡನೇದು ಅಂತ ನೀವು ಹೇಳಿದ್ರಿ. ಕೆಂಪೇಗೌಡ ಫಸ್ಟು, ಎರಡನೇ ಇದು ಶಿವಮೊಗ್ಗದ್ದು. ತುಂಬ ಚೆನ್ನಾಗಿದೆ, ನಾನು ನೋಡಿದ್ದೀನಿ. ನಾನು ಒಂದು ತಿಂಗಳ ಹಿಂದೆ ಹೋಗಿದ್ದೆ. ಸಖತ್ ಬ್ಯೂಟಿಫುಲ್ ಇದೆ. ಜನಗಳು ನೋಡೋಕೆ ಬಿಡಬೇಕು, ಅವಕಾಶ ಮಾಡಿಕೊಡ್ಬೇಕು, ಒಳ್ಳೆಯದು.
ಅಂದರೆ ಇದಕ್ಕಿಂತ ಮುಂಚೆ ಒಳಗಡೆ ಬಿಟ್ಟಾಗ ಸಾಕಷ್ಟು ಜನರು ಆಗಮಿಸ್ತಾ ಇದ್ರು, ಅದನ್ನು ನೀವು ನೋಡಿದಿರಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಏನಂತೀರಿ?
ಅಲ್ಲ, ಅದ್ರ ಬಗ್ಗೆ ಏನಂತಂದರೆ ತುಂಬ ಜನ ನೋಡೋಕೆ ಖುಷಿ ಪಡ್ತಿದ್ರು ಜನಗಳು. ಇಂಥ ನಮ್ಮ ಶಿವಮೊಗ್ಗದಲ್ಲಿ ಇಂಥ ಏರ್ಪೋರ್ಟ್ ಆಗಿದೆಯಲ್ಲ ಅಂತ ತುಂಬ ಖುಷಿ ಪಡ್ತಿದ್ರು ಜನಗಳು. ನೋಡ್ರಲ್ಲ, ಇಂಥ ಸಖತ್ ಏರ್ಪೋರ್ಟ್ ಇದೆಯಲ್ಲ ಶಿವಮೊಗ್ಗದಲ್ಲಿ, ಅಂಥ ಏರ್ಪೋರ್ಟ್ ಮಾಡಿದಾರಲ್ಲ ಅಂತ ತುಂಬ ಖುಷಿ ಪಡ್ತಿದ್ರು ಜನಗಳು, ಖುಷಿ ಪಡ್ತಿದ್ರು.
ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಇನ್ನೂ ಕೂಡ ಶಿವಮೊಗ್ಗ ಏರ್ಪೋರ್ಟ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ. ಆದರೆ ಅವರಿಗೆಲ್ಲ ನಿರಾಸೆ ಆಗ್ತಾ ಇದೆ. ಯಾಕೆಂದರೆ ಶಿವಮೊಗ್ಗ ಏರ್ಪೋರ್ಟ್ನ ಗೇಟ್ನಲ್ಲಿಯೇ ಏನು ಫಸ್ಟ್ ಸಿಗುತ್ತಲ್ಲ, ಆ ಗೇಟ್ನಲ್ಲಿ ಅವ್ರನ್ನ ತಡೆ ಹಿಡಿದು ನಿಲ್ಲಿಸಲಾಗ್ತಾ ಇದೆ. ಯಾಕೆಂದರೆ ಜಿಲ್ಲಾಧಿಕಾರಿಯವರು ಈ ಒಂದು ಪ್ರದೇಶ ಏನಿದೆ ಒಳಗಡೆ ಭಾಗ, ಅದನ್ನು ನಿರ್ಬಂಧಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡಿರೋದ್ರಿಂದ ಸಾರ್ವಜನಿಕರನ್ನ ಇಲ್ಲೇ ತಡೆ ಹಿಡಿದು ನಿಲ್ಲಿಸಲಾಗ್ತಾ ಇದೆ. ಸಾಕಷ್ಟು ದೂರದಿಂದ ಬಂದು ಇಲ್ಲಿ ನಿಂತು ಆ ಬರೀ ಗೇಟನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಸಾರ್ವಜನಿಕರು. ಒಂದು ರೀತಿಯಾದಂತಹ ನಿರಾಸೆ ಆಗ್ತಾ ಇದೆ ಅಂತ ಒಂದು ಅವರ ಒಂದು ಭಾವನೆಯನ್ನು ಸಹ ನಮ್ಮ ಜೊತೆ ವ್ಯಕ್ತಪಡಿಸಿದ್ರು. ಕ್ಯಾಮ್ರಾ ಪರ್ಸನ್ ಅಕ್ಕಿ ಡಿಸೋಜಾ ಜೊತೆ ವಿನಯ್ ಕಳಸೆ, shivamogga.